ವರ್ಷ ವರ್ಷ ಬಲಿ ನರಬಲಿ ಬೇಕೇ ಬೇಕು ಇದಕ್ಕೆ, ಅರ್ಥ ಆಯ್ತಾ? ಯಾವ ರೂಪದಲ್ಲಾರು ಯಾವ ರೂಪದಲ್ಲಾರು ಹಾಗೆ ಆಗುತ್ತೆ. ನಾವು ಕಾಕತಾಳೀಯ ಅಂತೀವೋ, ಇದು ನಮಗೆ ಏನು ಅಂತಂದರೆ ಈ ಡ್ಯಾಮಲ್ಲಿ ನೀರು ತುಂಬಾದ್ಮೇಲೆ ಇದು ಬಲಿ ತಗೊಂಡೇ ತಗೊಳ್ಳಿ, ಅದರಲ್ಲಿ ಎರಡು ಮಾತಿಲ್ಲ. ಇದು ನಾವು ನಾವು ಎಜುಕೇಟೆಡ್, ಆದರೆ ಇದು ನಂಬಕ್ಕಾಗಲ್ಲ. ವಿಶೇಷ ಇನ್ನೊಂದು ಪ್ಲ್ಯಾನ್ ಬರುತ್ತೆ. ಇದು ಕೃತಕವಾಗಿ ನೀರು, ಒಳ ನೀರು ಸಾ ಕುದುರೆ ಸವಾರಿ ಥರ ಒಂದು ಊರು ಊರು ನೋಡ್ಕೊಳ್ಳೋಣ ಅಂತ ಬಂದಿರ್ತಾರೆ. ಆಗ ಹೆಚ್ಚಾದಲ್ಲಿ ಹೇಗೆ ಇದನ್ನು ಆಚೆ ಕಳಿಸೋದು, ಈ ಡ್ಯಾಮ್ ಅಪಾಯ ಬಂದಾಗ ಹೇಗೆ ನಾವು ಇದು ಮಾಡಬಹುದು ಅಂತ ಪ್ಲ್ಯಾನ್ ಮಾಡ್ತಾರೆ. ಒಳ ಇದು ಇದಕ್ಕೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ಅದಕ್ಕೆ ಇದು ಸೈಫನ್ ವರ್ಕಿಂಗ್ಗೆ ಎರಡು ತಿಂಗಳು ಪ್ಲ್ಯಾನ್ ತೊಗೊಂಡಿರ್ತಾರೆ.
ಮಾನ್ಯ ವೀಕ್ಷಕರೇ, ತುಂಬಾ ವಿಶೇಷ ಅಂತ ಹೇಳಿದ್ರೆ ನನ್ನ ಹಿಂದೆ ಕಾಣುವಂಥದ್ದು ರಾಜ್ಯದಲ್ಲಿ ಇತ್ತೀಚೆಗೆ ಕುಖ್ಯಾತಿ ಗಳಿಸಿರುವಂತ ಮಾರ್ಕೋಹಳ್ಳಿ ಜಲಾಶಯ, ಅಂದ್ರೆ ಶಿಂಷಾ ನದಿಗೆ ಕಟ್ಟಿರುವಂತಹ ಜಲಾಶಯ. ನಿಮ್ಗೆಲ್ಲರಿಗೂ ಗೊತ್ತು, ಜಗತ್ತಿನ ಎರಡನೇ ಅದ್ಭುತ ಅಂತ ಹೇಳಿದ್ರೆ ಇದು ಜಲಾಶಯದ ಒಂದು ವಿಶೇಷ ಅಂತ ಹೇಳಿದ್ರೆ ಸ್ವಯಂಚಾಲಿತವಾಗಿ ಇದು ಓಪನ್ ಆಗುತ್ತೆ, ಸ್ವಯಂಚಾಲಿತವಾಗಿ ಬಂದ್ ಆಗುತ್ತೆ. ನೀವೇನು ಈ ಗೇಟ್ ನೋಡ್ತೀರಾ, ಈ ಗೇಟ್ ಅಲ್ಲ, ಇದ್ರ ಹಿಂಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಗೇಟ್ ಇದೆ. ಅದಕ್ಕೆ ಸುಮಾರು ಕಾರಣಗಳಿದೆ. ಅಂದ್ರೆ ಮೈಸೂರು ಮಹಾರಾಜರ ಸಮಯದಲ್ಲಿ ವಿಶೇಷವಾಗಿ ಏನ್ ಆವತ್ತಿನ ಕಾಲದಲ್ಲಿ ಇದ್ರ ಹಿಂಭಾಗದಲ್ಲಿ ಯಡಿಯೂರು ಇದೆ, ಯಡಿಯೂರು ಶ್ರೀ ಕ್ಷೇತ್ರ ಏನಿದೆ ಅದು ಮುಳುಗಬಾರ್ದು ಆ ಜಾಗ ಎಲ್ಲ ಅಂತೇಳಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಪ್ಪತ್ತೆಂಟು ಅಡಿಯಿಂದ ತೊಂಬತ್ತು ಅಡಿವರೆಗೆ ನೀರು ತುಂಬಿದ ಕೂಡ್ಲೇನೆ ತನ್ನ ಪಾಡಿಗೆ ತಾನು ಓಪನ್ ಆಗುತ್ತೆ, ತನ್ನ ಪಾಡಿಗೆ ತಾನು ನೀರು ಹರಿಯುತ್ತೆ. ಹೀಗಾಗಿ ಸುಮಾರು ಜನರಿಗೆ ಗೊತ್ತಾಗುದಿಲ್ಲ ಏನಾಗಿದೆ ಅಂತ ಹೇಳಿ. ಸೈಫನ್ ಗೇಟ್ ಯಾವಾಗ ಓಪನ್ ಆಗುತ್ತೆ, ಯಾವಾಗ ಬಂದ್ ಆಗುತ್ತೆ ಅಂತ ಹೇಳಿ. ಆರು ಜನ ಅಂತ ಹೇಳಿದ್ರೆ ಏನು ತುಮಕೂರಿನ ಆ ಕುಟುಂಬ ಇಲ್ಲಿ ಬಂದಿರುತ್ತೆ. ಮಧ್ಯ ಅದೇ ಸಮಯಕ್ಕೆ ನೀರು ತುಂಬಾ ದೊಡ್ಡ ಮಟ್ಟದಲ್ಲಿ ಓಪನ್ ಆಗಿ ಆರು ಜನ ಕೊಚ್ಕೊಂಡು ಹೋಗ್ತಾರೆ. ಉಳಿದಂತವ್ರು ಹೇಗೋ ಬದುಕಿ ತಪ್ಪಿಸ್ಕೊಳ್ತಾರೆ. ಹೀಗಾಗಿ ವಿಶೇಷವಾಗಿ ನನ್ನೊಂದಿಗೆ ನಾಗರಾಜ್ ಅವರಿದ್ದಾರೆ. ಮಾರ್ಕೋಹಳ್ಳಿ ಜಲಾಶಯದಲ್ಲಿ ಜನ ಗೊತ್ತಾಗ್ಲಾರ್ದೇನೆ ಬಿದ್ದು ಸತ್ತೋಗ್ಬಿಡುತ್ತೆ. ಇಲ್ಲಿ ಸೈಫನ್ ಗೇಟ್ ಇದೆ ಅಂತಾರೆ. ಈ ಸೈಫನ್ ಗೇಟ್ ಅಂತ ಹೇಳಿದ್ರೆ ಏನು, ಯಾವ ರೀತಿ ಜಲಾಶಯ ಇದೆ, ಯಾವಾಗ ನಿರ್ಮಾಣ ಆಗುತ್ತೆ? ಯಾಕಂದ್ರೆ ಸುಮಾರು ಜನರಿಗೆ ಗೊತ್ತೇ ಇಲ್ಲ, ಬಿದ್ದು ಸಾಯ್ತಾರೆ ಇಲ್ಲಿ. ಅದಕ್ಕೆ
ಇದು ಆಟೋಮೆಟಿಕ್ ಸೈಫನ್ ವರ್ಕಿಂಗ್ ಅಂದರೆ ತಾನಾಗೆ ತಾನು ಓಪನ್ ಆಗುತ್ತೆ, ತಾನಾಗೆ ತಾನು ಆಫ್ ಆಗೋಗುತ್ತೆ. ಇದಕ್ಕೆ ಯಾವುದೇ ರೀತಿಯ ಗೇಟೇ ಆಗಲಿ ಇದೇನೇ ಆಗಲಿ ಏನು ಅಳವಡಿಸಿಲ್ಲ.
ಹೇಳಿ
ನೋಡಿದ್ರಾ ನೋಡಿದ್ರಾ ಇದು ಏರ್ ಬ್ಲ್ಯಾಕ್.
ಹೇಗೆ ಹೇಗೆ ಹಿಂದೆ ಹಿಂದೆ
ಅದು ಏರ್ ಬ್ಲ್ಯಾಕ್ ಅಂದರೆ ಏರ್ ಸರ್ಕ್ಯುಲೇಷನ್ ಅಂದರೆ ಮೇಲ್ಗಡೆ ಪ್ಲೇಟ್ ಪ್ಲೇಟ್ ಮುಚ್ಚಿದ್ರೆ ಗ್ರೈಂಡರ್ ಗ್ರೈಂಡರ್ ಟೈಪು.
ಓ ಅದು
ಹಾಂ ನೋಡಿ ಅಲ್ಲಿ ಕಾಣುತ್ತಲ್ಲ ಅಲ್ಲಿ ಕಾಣುತ್ತಲ್ಲ ಅದಕ್ಕೆ ಯಾವುದೇ ಕರೆಂಟ್ ಇಲ್ಲ, ಮೋಟ್ರ್ ಇಲ್ಲ, ಯಾವುದು ಜನ್ರೇಟ್ರು ಯಾವುದೂ ಇಲ್ಲ.
ಹಾ ಹಾ
ಆಟೋಮೆಟಿಕ್ ಸೈಫನ್ ವರ್ಕಿಂಗ್ ಅಂದರೆ ನ್ಯಾಚುರಲ್ ಪವರ್. ಆ ನ್ಯಾಚುರಲ್ ಪವರ್ ಅಂತಂದ್ರೆ ಆ ಶಕ್ತಿನ ಯಾವುದು ನೈಸರ್ಗಿಕ ನೈಸರ್ಗಿಕವಾಗಿ ಮಾನವ ಯಾವುದು ತಡೆಯೋಕ್ಕಾಗಲ್ಲ. ಅದನ್ನ ಪ್ರವಾಸಿಗರಿಗೆ ಎಷ್ಟೇ ಹೇಳಿದ್ರು ರೈತರುಗಳು ಇವರು ಇಲ್ಲೇ ನೆಗ್ಲೆಕ್ಟ್ ಮಾಡಿಕೊಂಡು ಒಂಥರ ಇದು ಮಾಡ್ಕೊತಾ ಇದ್ದಾರೆ.
ಅಲ್ ಅಲ್ಲ ಇದು
ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿರಲಿಲ್ಲ.
ನಾಲ್ವಡಿ ಕೃಷ್ಣರಾಜ ಒಡೆಯರು.
ಅದು ಅವರು ಅವ್ರ ಇಂಥ ಡ್ಯಾಮ್ಗಳು ನೂರಾರು ಕಟ್ಟಿದ್ದಾರೆ. ಇದನ್ನ ನಮಗೆ ಕೊಡುಗೆಯಾಗಿ ಕೊಟ್ಟರು. ಆದರೆ ಜನ ಇದನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ, ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ.
ಹಿಂಭಾಗದಲ್ಲಿ ನೀರಿದೆ ಪೂರ್ತಿ, ಶಿಂಷಾ ನದಿ ನೀರು ಹಿಂಭಾಗದಲ್ಲಿ ಪೂರ್ತಿಯಾಗಿದೆ.
ಹೌದು ಹೌದು, ಅದು ಒಳಹರಿವು ಸರ್, ಒಳಹರಿವು.
ಇದು ಒಳಹರಿವು. ಈಗ ಈ
ಹೆಚ್ಚಾದಲ್ಲಿ ಡ್ಯಾಮ್ ಅಪಾಯ ಮಟ್ಟದಲ್ಲಿ ಬಂದಾಗ ಇದು ಮಾತ್ರ ಓಪನ್ ಆಗೋದು.
ಯಾವ ರೀತಿ ಇದು ಈಗ?
ಯಾವ ರೀತಿ ಅಂತಂದ್ರೆ ಏರ್ ಸರ್ಕ್ಯುಲೇಷನ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಪೈಪ್ಗಳು ಕಾಣ್ತಾ ಇದೆಯಲ್ಲ, ಅದು ಗ್ರೈಂಡರ್ ಟೈಪು, ಅದು ಗ್ರೈಂಡರ್ ಟೈಪು, ಅದಕ್ಕೆ ಪ್ಲೇಟ್ ಮುಚ್ತಾರೆ.
ಹಾ ಹಾ ಹೌದು.
ನೀರು ಒಳವ ಹರಿವು ಹೆಚ್ಚಾದಲ್ಲಿ ಅದು ರೌಂಡಾಗಿ ಗ್ರೈಂಡರ್ ನಾವು ಮಿಕ್ಸಿ ತಿರ್ಗಿಸಲ್ವಾ, ಆ ಟೈಪಲ್ಲಿ ರೌಂಡ್ ಶೇಪ್ ಆಗ್ತಾ ಇರುತ್ತೆ ಅದು.
ಅಂದ್ರೆ ಇದು ಯಾವಾಗ ನೀರು ಜಾಸ್ತಿ ಆಗುತ್ತೆ ಗೊತ್ತೇ ಆಗುದಿಲ್ಲ.
ಇದು ಯಾರಿಗೂ ಗೊತ್ತೇ ಆಗಲ್ಲ, ಯಾವಾಗ ಜಾಸ್ತಿ ಆಗುತ್ತೋ ಯಾವಾಗ ಕಮ್ಮಿ ಆಗುತ್ತೋ ಯಾವನ್ಗೂ ಅದು ಭಗವಂತಂಗೆ ಗೊತ್ತು, ಒಬ್ಬಂಗೆ ಗೊತ್ತು ಅಷ್ಟೇ. ಇದು ಈಗ ಎಂಬತ್ತು ಒಂಬತ್ತು ಅಡಿ ಇದೆ, ಎಂಬತ್ತೊಂಬತ್ತಿದೆ.
ಇದು ಎಷ್ಟು ಅಡಿ ಈಗ ನೀರು ತುಂಬಿದಾಗ ಹೊರಗೆ ಬರುತ್ತೆ? ಎಂಬತ್ತೊಂಬತ್ತು ಅಡಿ ಇದೆ.
ಒಂದೂವರೆ ಕ್ಯೂಸಸ್ ನೀರು ಹೋಗ್ತಾ ಇದೆ ಈಗ ಆಲ್ರೆಡಿ.
ಒಂದೂವರೆ ಕ್ಯೂಸಸ್ ಹೋಗ್ತಾ ಇದೆ.
ಒಂದೂವರೆ ಕ್ಯೂಸಸ್ ಡೈಲಿ ಡೈಲಿ ಒಂದೂವರೆ ಕ್ಯೂಸಸ್ ಹೋಗ್ತಾ ಇರುತ್ತೆ.
ಹಾ, ಪೂರ್ತಿ ನೀರು.
ಹೌದು.
ನನಗೆ ಒಂದ್ ಹೇಳಿ, ಸೈಫನ್ ಅಂದ್ರೆ ಏನು?
ಸೈಫನ್ ಅಂತ ಹೇಳಿಲ್ವಾ ಸರ್? ಸೈಫನ್ ಅಂದರೆ air block. This is natural power. The air block is coming the the grinder type. Air block ಅಂತಂದರೆ ಅವಾಗ ಸರ್ ಎಂ ವಿಶ್ವೇಶ್ವರಯ್ಯನವರು ಅವಾಗ ವಿದ್ಯುತ್ ಶಕ್ತಿಯಲ್ಲಿ ನಮಗೆ ಯಾವುದೇ ಇಲ್ಲಿ ಒಂದು ಹೊಂದಾಣಿಕೆ ಇರಲಿಲ್ಲ. ಇಲ್ಲಿ ಆ ಮಟ್ಟದಲ್ಲಿ ಆ ಐಡಿಯಾ ರೂಪದಲ್ಲಿ ಇಲ್ಲಿ ವಿದ್ಯುತ್ ಶಕ್ತಿ ಇಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇದು ಏರ್ ಬ್ಲಾಕ್ ಏರ್ ಸಿಸ್ಟಮ್ ಮಾಡಿರೋದು. ಇದು ಪ್ರಪಂಚದಲ್ಲಿ ಎರಡನೇ ಅದ್ಭುತ. ಜಪಾನಲ್ಲಿ ಒಂದಿದೆ ಈ ಟೈಪ್ ಸಿಸ್ಟಮ್, ಇಂಡಿಯಾದಲ್ಲಿ ಇದೆ ಫಸ್ಟ್. ಅದ್ರಲ್ಲಿ ಬೇಕಾದ್ರೆ ಹುಡುಕಿ ನೋಡಿ.
ನೀರ್ ಜಾಸ್ತಿ ಆದ್ರೆ ನೀರು ಓಪನ್ ಆಗುತ್ತೆ, ನೀರ್ ಕಡಿಮೆ ಇದ್ರೆ ಅದು
ಆಟೋಮೆಟಿಕ್ ಸೈಫಾನ್ ಓಪನ್ ಆಗತ್ತೆ, ಕಡಿಮೆ ತಕ್ಕಂತ ಸ್ಟಾಪ್ ಆಗತ್ತೆ. ಇದು ನೈಸರ್ಗಿಕ ಪ್ರಕೃತಿ.
ಹಾ. ಓಹೋ, ತುಂಬಾ ಅದ್ಭುತ ರೀ. ನೋಡೋದಕ್ಕೆ ಎಂತ ಅದ್ಭುತವಾಗಿದೆ ಅಂದ್ರೆ ನೀವು ನೋಡ್ಬೋದು. ಸೈಫನ್ ಡ್ಯಾಮ್ ಅಂದ್ರೆ ಏನಂತ ಹೇಳಿ ನನಗ್ ಗೊತ್ತಿರ್ಲಿಲ್ಲ ಇವತ್ತಿನವರೆಗೆ. ತುಂಬಾ ಅದ್ಭುತವಾಗಿದೆ ಅಂತ ಹೇಳಿದ್ರೆ ಏನ್ ನೀರ್ ಫುಲ್
ಇಲ್ಲಿ ನಾವು ಒಂದು ವಿನಂತಿ ಮಾಡ್ತೀವಿ, ಪ್ರವಾಸಿಗರು ಬಂದಲ್ಲಿ ದಯವಿಟ್ಟು ಒಳಹರಿವು ಜಾಗದಲ್ಲಿ ಹೋಗ ಹೋಗ್ಬೇಡಿ ದಯವಿಟ್ಟು. ಯಾಕೆ ಅಂತಂದ್ರೆ ಇಲ್ಲಿ ಅಪಾಯದ ಮಟ್ಟ ಜಾಸ್ತಿ ಇದೆ. ಒಂದ್ ಸ್ವಲ್ಪ ನಾವು ಮನವರಿಕೆ ಮಾಡ್ತಾ ಇರ್ತೀವಿ.
ನೋಡ್, ನಾವು ದೇಶದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ಡ್ಯಾಮು. ಅವತ್ತಿನ ಕಾಲದಲ್ಲಿ ಕಾಲದಲ್ಲೇ ಕಟ್ಟಿದ್ದಾರೆ ಈ ಡ್ಯಾಮ್ ಅನ್ನ ಅಂತ ಹೇಳಿದ್ರೆ, ಕೇವಲ ಅವತ್ತು ಕರೆಂಟಿನ ಸಮಸ್ಯೆ ಇರೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಒಂದು ತೊಂಬತ್ತಡಿವರೆಗೆ ಕಟ್ಟುತ್ತಾರೆ. ತೊಂಬತ್ತಡಿ ತೊಂಬತ್ತಡಿ ಹೈಟ್ ಇದೆ.
ಹೌದು ಸರ್, ನೈಂಟಿ ಫೀಟ್,
ಅದೇ ಅದ್ರ ಪಾಡಿಗೆ ಅದಂತ ಹೇಳಿದ್ರೆ ನೈಸರ್ಗಿಕವಾಗಿ ಇದು ವರ್ಕ್ ಆಗತ್ತೆ. ನೀರ್ ಒಂದ್ ವೇಳೆ ತುಂಬ್ತು ಅಂದ್ರೆ, ಎಪ್ಪತ್ತೆಂಟು ಅಡಿಗಿಂತ ಜಾಸ್ತಿ ತುಂಬ್ತಂದ್ರೆ ನೀರು ಹೊರಗೆ ಹೋಗ್ಲಿಕ್ಕೆ ಶುರು ಆಗುತ್ತೆ. ಈಗ ಎಂಬತ್ತೊಂಬತ್ತು ಅಡಿ ಇದೆ ಅಂತೆ, ಎಂಬತ್ತೊಂಬತ್ತು ಅಡಿ ಇದೆ ಅಂತ ಈಗ.
ಎಂಬತ್ತೊಂಬತ್ತು ಅಡಿ ಆಲ್ರೆಡಿ.
ಅದರ ಅರ್ಥ ನೀವು ಅವತ್ತಿನ ಕಾಲದ ಸರ್ ಎಂ ವಿಶ್ವೇಶ್ವರಯ್ಯನವರದು ನಾವು ಐಡಿಯಾನ ನೋಡ್ಬೋದು ಯಾವ ರೀತಿ ಮಾಡಿದಾರೆ ಅಂತೇಳಿ. ಹೀಗಾಗಿ ಇಲ್ಲಿ ಯಾವಾಗ ನೀರ್ ಬೀಳುತ್ತೆ, ಯಾವಾಗ ನೀರ್ ಹೊರಗೆ ಹೋಗುತ್ತೆ ಗೊತ್ತಾಗುದಿಲ್ಲ. ಆಮೇಲೆ ನೀವು ಅಲ್ಲೇನ್ ನೋಡ್ತಾ ಇದ್ರ ಒಟ್ಟಾರೆಯಾಗಿ ಹಿನ್ನೀರಿದೆ. ಒಂದು ವೇಳೆಯಲ್ಲಿ ಎತ್ತರದ ಡ್ಯಾಮ್ ಅಂದ್ರೆ ನೂರು ಇನ್ನೂರು ಅಡಿ ಮುನ್ನೂರು ಅಡಿ ಡ್ಯಾಮ್ ಏನಾದ್ರೂ ಎತ್ತರದ ಕಟ್ಟಿ ಬಿಟ್ರೆ ಆ ಹಿಂಭಾಗದಲ್ಲಿರುವಂತ ಜಾಗ ಮುಳುಗಡೆ ಆಗುತ್ತಂತೇಳಿ ಆವತ್ತೇ ಮೈಸೂರು ಮಹಾರಾಜರು ಇದನ್ನ ಎಪ್ಪತ್ತೆಂಟರಿಂದ ತೊಂಬತ್ತಡಿವರೆಗೆ ಸೀಮಿತ ಮಾಡ್ತಾರೆ. ನಂತರ ಇದಕ್ಕೆ ಸೈಫಾನ್ ಗೇಟ್ ಅಳವಡಿಸ್ತಾರೆ. ಇದು ನ್ಯಾಚುರಲ್ ಆಗೇ ಇದು ವರ್ಕ್ ಮಾಡುತ್ತೆ. ಯಾವಾಗ ನೀರ್ ಓಪನ್ ಆಗುತ್ತೆ ಯಾವಾಗ ಇಲ್ಲಿ ನೀರು ನಿಲ್ಲುತ್ತಂತ ಗೊತ್ತಾಗುದಿಲ್ಲ. ಹೀಗಾಗಿ ಸುಮಾರು ಜನ ಶಿಂಷಾ ಡ್ಯಾಮ್ ಅಲ್ಲಿ ಬಂದಂತವ್ರು ನೀರಲ್ಲಿ ಆಟ ಆಡ್ಲಿಕ್ಕೆ ಹೋಗಿ ಇಲ್ಲಿ ಇಂತ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿಗಳಾಗ್ತವೆ. ಹೀಗಾಗಿ ದಯವಿಟ್ಟು ಎಚ್ಚರವಾಗಿರ್ಬೇಕು ಅಂತ ಹೇಳ್ತಾರೆ. ಸರ್ ನಾಗರಾಜ್ ಅವರೇ, ಮೊನ್ನೆ ಅಂತ ಹೇಳಿದ್ರೆ ಮೊನ್ನೆ ಮಂಗಳವಾರ ದಿವಸ ಸುಮಾರು ಆರು ಜನ ಸಾಯ್ತಾರೆ.
ಹೌದೌದು
ಯಾಕಂತ ಹೇಳಿದ್ರೆ ಹಿಂದೆ ನೀರಲ್ಲಿ ಆಟ ಆಡ್ತಿರ್ತಾರೆ ಅವರು. ಆಟ ಆಡೋ ಹೊತ್ತಿಗೆನೆ ಸಡನ್ ನೀರ್ ಬಂದ್ಬಿಡುತ್ತೆ ಅವ್ರಿಗೆ, ಗೊತ್ತೇ ಇರುದಿಲ್ಲ. ಮೊದಲು ನೋಡೋತ್ತಿ ನೀರ್ ಇರುದಿಲ್ಲ, ಆಮೇಲೆ ನೋಡಿದ್ರೆ ನೀರ್ ಬಂದ್ಬಿಟ್ಟಿರುತ್ತೆ. ಯಾಕೆ ಈ ರೀತಿ ಈ ಡ್ಯಾಮ್ ಅಲ್ಲಿ ಆಗುತ್ತೆ ಮಾರ್ಕೋನಹಳ್ಳಿ ಜಲಾಶಯದಲ್ಲಿ?
ಒಂದು ನಾವು ಕಾಕತಾಳೀಯ ಅಂತೀವೋ, ಇದು ನಮಗೆ ಏನು ಅಂತಂದರೆ ಈ ಡ್ಯಾಮಲ್ಲಿ ನೀರು ತುಂಬಾದ್ಮೇಲೆ ಇದು ಬಲಿ ತಗೊಂಡೇ ತಗೊಳುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಇದು ನಾವು ನಾವು ಎಜುಕೇಟೆಡೇ, ಆದರೆ ಇದು ನಂಬಕ್ಕಾಗಲ್ಲ. ಆದರೆ ವರ್ಷ ವರ್ಷ ಆಗ್ತಾ ಇದೆಯಲ್ಲ ಈ ಥರ, ವರ್ಷ ವರ್ಷ ಬಲಿ ನರಬಲಿ ಬೇಕೇ ಬೇಕು ಇದಕ್ಕೆ, ಅರ್ಥ ಆಯ್ತಾ? ಯಾವ ರೂಪದಲ್ಲಾರು ಯಾವ ರೂಪದಲ್ಲಾರು ಹಾಗೆ ಆಗುತ್ತೆ, ನಮಗೆ ಗೊತ್ತಿಲ್ಲ. ಇದು ಇದು ಏನಪ್ಪ ಅಂತಂದರೆ ನಾವು ಎಚ್ಚರಿಕೆ ಕೊಡ್ತಾ ಇರ್ತೀವಿ, ಆದರೂ ಪೊಲೀಸ್ನವ್ರು ಕೊಡ್ತಾರೆ, ಇಂಜಿನಿಯರ್ಸ್ ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರೆ, ಎಲ್ಲ ಕೊಟ್ಟರು ಇವರು ನೆಗ್ಲೆಕ್ಟ್ ಮಾಡಿಕೊಂಡು ಆ ರೀತಿ ಪ್ರಾಣ ಕಳ್ಕೊಂಡಿದ್ದಕ್ಕೆ ನಮಗೂ ವಿಷಾದ ಇದೆ. ಇವಾಗ ನಾವು ನಮ್ಮ ಫ್ಯಾಮಿಲಿ ಹತ್ರ ಥರ ಅಲ್ವಾ ಅವ್ರದ್ದು ಫ್ಯಾಮಿಲಿ, ನಮಗೂ ವಿಷಾದ ಇದೆ.
ಹೌದು,
ನಾವು ದಯ ಬಹಿರಂಗ ಹೇಳ್ತಾ ಇದ್ದೀನಿ, ದಯವಿಟ್ಟು ದಯಮಾಡಿ ಹೇಳ್ತೀನಿ, ನೀವು ಬರೋರು ಡ್ಯಾಮ್ ನೋಡಿ ಆರಾಮಾಗಿ ಎಂಜಾಯ್ ಮಾಡಿ. ಹೊರಗಡೆ ಎಲ್ಲ ರೆಸಾರ್ಟ್ ಇದೆ, ಆ ಕಡೆ ರೆಸಾರ್ಟ್ ಇದೆ, ಆ ಕಡೆ ತೋಟ ಇದೆ, ಅಲ್ಲೆಲ್ಲ ಹೋಗಿ ಸುತ್ತಾಡಿ, ಯಾರು ಕೇಳಲ್ಲ ನಿಮ್ಮನ್ನ. ಪಾರ್ಕ್ ಇದೆ, ಪಾರ್ಕಲ್ಲಿ ಆಟ ಆಡಿ. ಇಲ್ಲಿ ಒಳಹರಿವಿಗೆ ಯಾಕೆ ಬರ್ತೀರಾ ಅಂತ ನಮ್ಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಈ ಜಲಾಶಯ ಯಾವಾಗ ನಿರ್ಮಾಣ ಆಗುತ್ತೆ?
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಫೌಂಡೇಶನ್ ಹಾಕಿದ್ದು.
ಆವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲ ಇರುತ್ತೆ.
ಹೌದು.
ಏನ್ ಅವಾಗ ವಿಶೇಷ ಅಂತ ಹೇಳಿದ್ರೆ?
ವಿಶೇಷ ಅಂತ ಅಂತಂದರೆ ಅವರು ಹೀಗೆ ಒಂದು ರೀತಿಲಿ ಏನಪ್ಪ ಅಂತಂದರೆ ಒಂದು ಸಾ ಕುದುರೆ ಸವಾರಿ ಥರ ಒಂದು ಊರು ಊರು ನೋಡ್ಕೊಳ್ಳೋಣ ಅಂತ ಬಂದಿರ್ತಾರೆ. ಆಗ ಅವರು ಬಂದಿರ್ತಾರೆ ಜೊತೆಗೆ, ವಿಶ್ವೇಶ್ವರಯ್ಯ ದಿವಾನ್ರಲ್ವಾ ರಾಜರ ಕಾಲದಲ್ಲಿ. ಆವಾಗ ಬ ಬಂದಾಗ ಇಲ್ಲಿ ನೋಡಿದಾಗ ಅವ್ರಿಗೆ ಮನಸ್ಸಲ್ಲಿ ವಿಶ್ವೇಶ್ವರಯ್ಯವ್ರಿಗೆ ಏನೋ ಒಂದು ಕಾನ್ಸೆಪ್ಟ್ ಹೊಡೆಯುತ್ತೆ ಅದು.
ಹಾ,
ಅಂದರೆ ಇಲ್ಲಿ ಏನೋ ಒಂದು ನಾವು ಮಾಡ್ಬೋದು, ಇಲ್ಲೇನೋ ಒಂದು ಇದೆ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಆ ಕಾನ್ಸೆಪ್ಟಲ್ಲಿ ಮೈಸೂರು ಮಹಾರಾಜರಿಗೆ ಹೇಳ್ತಾರೆ. ಅದು ಇದು ನಿಜವಾದ ಸತ್ಯ, ನಿಜವಾದ ಕತೆ ಇದು, ಕತೆ ಅಲ್ಲ, ನಿಜವಾದ ಘಟನೆ ಇದು.
ಇಲ್ಲಿ ಹೇಳಿ. ಹ,
ಆ ಕಾನ್ಸೆಪ್ಟ್ ಹೇಳಿದಾಗ ಮೈಸೂರು ಮಹಾರಾಜರು ಆಲೋಚನೆ ಮಾಡ್ತಾರೆ. ಅವಾಗ ವಿಶ್ವೇಶ್ವರಯ್ಯನವರ ಪ್ಲ್ಯಾನು ಎಲ್ಲ ಸ್ಕೆಚ್ ಮಾಡಿ ರೆಡಿ ಮಾಡಿ ಎಲ್ಲ ಇದು ಕೊಡ್ತಾರೆ. ಅವಾಗ ವಿದ್ಯುತ್ ಶಕ್ತಿಗೆ ಭಾರಿ ಕೊರತೆ, ವಿದ್ಯುತ್ ಶಕ್ತಿನೇ ಇರಲ್ಲ. ಆಗ ಈಗ ಈಗಿನ ಜನ್ರೇಷನ್ ಹಂಗೆ ಆ ಜನ್ರೇಟ್ರೇ ಆಗಲಿ ಮೋಟ್ರುಗಳೇ ಆಗಲಿ ಯಾವುದೂ ಇರಲ್ಲ. ಆಗ ವಿಶ್ವೇಶ್ವರಯ್ಯನವ್ರಿಗೆ ಇನ್ನೊಂದು ಪ್ಲ್ಯಾನ್ ಬರುತ್ತೆ, ಇದು ಕೃತಕವಾಗಿ ನೀರು ಒಳ ನೀರು ಹೆಚ್ಚಾದಲ್ಲಿ ಹೇಗೆ ಇದನ್ನು ಆಚೆ ಕಳಿಸೋದು, ಈ ಡ್ಯಾಮ್ ಅಪಾಯ ಬಂದಾಗ ಹೇಗೆ ನಾವು ಇದು ಮಾಡಬಹುದು ಅಂತ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ಎರಡು ತಿಂಗಳು ಪ್ಲ್ಯಾನ್ ತೊಗೊಂಡಿರ್ತಾರೆ. ಅದಕ್ಕೆ ಒಳ ಇದು ಇದಕ್ಕೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ಅದಕ್ಕೆ ಇದು ಸೈಫನ್ ವರ್ಕಿಂಗ್ಗೆ ಎರಡು ತಿಂಗಳು ಪ್ಲ್ಯಾನ್ ತೊಗೊಂಡಿರ್ತಾರೆ. ಆಗ ಅವ್ರಿಗೆ ಇದು ಮಾಡಿ ಎಲ್ಲ ಫೌಂಡೇಶನ್ ಮಾಡಿಸ್ಕೊಂಡು ಆಮೇಲೆ ಕ್ಲೀನಾಗಿ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಈಗ ಸೈಫಾನ್ ಅಂದ್ರೆ ಏನು?
ಸೈಫಾನ್ ಅಂತಂದರೆ ಸ್ವಯಂಚಾಲಿತ.
ಹ,
ಸ್ವಯಂಚಾಲಿತ ಅಂತಂದರೆ ಇದಕ್ಕೆ ಯಾವುದೇ ಜನ್ರೇಟ್ರೇ ಆಗಲಿ, ನಾವು ಕೈಯಲ್ಲಿ ಗೇಟ್ ಎತ್ತದೇ ಆಗಲಿ, ಇಳ್ಕೋದೇ ಆಗಲಿ, ಜನ್ರೇಟ್ರ್ ಕಲೆಕ್ಷನ್ನೇ ಆಗಲಿ, ಯಾವ ವಿದ್ಯುತ್ ಶಕ್ತಿ ಅಳವಡಿಕೆ ಯಾವುದೂ ಇಲ್ಲ. ಇದು ನೈಸರ್ಗಿಕವಾಗಿ ಗಾಳಿ, ಏರ್ ಬ್ಲಾಕ್, ಏರ್ ಬ್ಲಾಕಲ್ಲಿ ಗಾಳಿಯಲ್ಲಿ ರೌಂಡ್ ಶೇಪಲ್ಲಿ ತಿರುಗಿ ಮಿಕ್ಸಿಲಿ ನಾವು ಒಂದು ತರಕಾರಿನ ಮಿಕ್ಸಿಗೆ ಹಾಕ್ಬಿಟ್ಟು ಹಿಂಗೆ ಅಮುಕಿ ಇದು ಮಾಡ್ತೀವಲ್ಲ, ನಾವು ಅಲ್ಲಿ ಪ್ಲೇಟ್ ಕೊಡ್ತೀವಿ. ಪ್ಲೇ ಅಲ್ಲಿ ಹೋಲ್ ಕಾಣ್ತಾ ಇದೆಯಲ್ಲ, ಪ್ಲೇಟ್ ಕೊಡ್ತೀವಿ. ಪ್ಲೇಟ್ ಕೊಟ್ಟಾದ್ಮೇಲೆ ಅದು ಮಿಕ್ಸಿ ತಿರ್ಗದಂಗೆ ಏರ್ ಬ್ಲಾಕ್ ಮಿಕ್ಸಿಲಿ ತಿರ್ಗಲ್ವಾ, ಆ ಥರ ತಿರುಗಿ ಹೊರ ನೀರೆಲ್ಲ ಆಚೆ ಎಸೆಯುತ್ತೆ. ಇದೇ ಏರ್ ಬ್ಲಾಕ್.
ಆಗ ಏನ್ ಮಾಡುತ್ತೆ, ನೀರ್ ಹೊರಗೆ ಎಸೆಯುತ್ತೆ.
ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಳ್ಳುತ್ತೆ, ಮಿಕ್ಕಿದ್ದು ಆಚೆಗೆ ಎಸೆಯುತ್ತೆ. ಅಂದರೆ ನಾವು ಜಾಸ್ತಿ ಊಟ ಮಾಡಿದಾಗ ವಾಮಿಟ್ ಮಾಡ್ತೀವಲ್ಲ, ಆ ಟೈಪ್ ಸಿಸ್ಟಮ್.
ಸೈಫಾನ್ ಡ್ಯಾಮ್ ಅಂದ್ರೆ ಇದು ಸೈಫಾನ್ ಸ್ವಯಂ ಚಾಲಿತ.
ಸ್ವಯಂ
ಇನ್ನೊಂದು ವಿಶೇಷ ಇದ್ರಲ್ಲಿ ನಾನು ಕೇಳ್ಬೇಕಂತ, ಎಷ್ಟು ಅಡಿಗೆ ಇದಾದ್ರೆ ನೀರ್ ಬರುತ್ತೆ? ಎಷ್ಟು ಅಡಿಗೆ ಎಷ್ಟು ಅಡಿಗೆ
ಎಷ್ಟಡಿಗೆ ಅಂತಂದರೆ ಎಂಟು ಎಂಬತ್ತೆಂಟುವರೆ ಎಕ್ಸಾಕ್ಟ್ ಎಕ್ಸಾಕ್ಟ್ ಎಂಬತ್ತೆಂಟೂವರೆ ಎಂಬತ್ತು ಎಂಟೂವರೆ ಮೇಲ್ಪಟ್ಟು ನೀರು ನೀರು ಏನು ಇದೆ ಅವೆಲ್ಲ ಒಳ ಹರಿವು, ಅವೆಲ್ಲ ಒಂದು ಒಳ ಹರಿವು. ಈಗ ಆಲ್ರೆಡಿ ಒಂದು ಒಂದೂವರೆ ಕ್ಯೂಸಸ್ ನೀರು ಡೈಲಿ ಹೋಗ್ತಾ ಇದೆ. ಒಂದೂವರೆ ಕ್ಯೂಸಸ್ ನೀರು ಡೈಲಿ ಎಕ್ಸಾಕ್ಟ್. ಈಗ ಒಂದೂವರೆ ತಿಂಗಳು ಆಲೇ ಒಂದು ತಿಂಗಳು ಮೇಲೆ ಆಗಿದೆ ಈ ಥರ ನೀರು ಇದಾಗಿ. ಇದು ಏನಾಗುತ್ತೆ ಅಂತಂದರೆ ಇಲ್ಲಿ ಸ್ಟಾಪ್ ಆಗುತ್ತೆ, ನೀರು ಒಂದು ಸ್ವಲ್ಪ ಕಮ್ಮಿ ಆದಾಗ ಸ್ಟಾಪ್ ಆಗುತ್ತೆ. ಆವಾಗ ಜನ ಪ್ರವಾಸಿಗರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಒಂಥರ ಫಾಲ್ಸ್ ಥರ ಟೈಪ್ ಇದೆ, ಆ ಕಡೆ ಕೆಳಗಡೆ ಇದೆ.
ಕೆಳಗಡೆ ಇದೆ, ಹಾ,
ಆ ಫಾಲ್ಸ್ ಟೈಪಲ್ಲಿ ಹಿಂಗೆ ನೀರಲ್ಲಿ ಆಟ ಆಡೋಣ ಅಂತ ಹೋಗ್ತಾರೆ. ಆವಾಗ ಒಳ ಹರಿವು ಜಾಸ್ತಿ ಆದಲ್ಲಿ, ನೀರು ಹೆಚ್ಚಾದಲ್ಲಿ ಅವಾಗ ಕೊಚ್ಕೊಂಡು ಹೋಗ್ತಾ ಇರ್ತಾರೆ.
ಸ್ಪೀಡ್ ಆಗಿ ಬರುತ್ತೆ.
ಆವಾಗ ಪ್ರಾಣ ಉಳಿಯೋದೇ ಇಲ್ಲ, ಯಾವುದೇ ಭಗವಂತನೇ ಬಂದು ಕಾಪಾಡೋಕ್ಕೂ ಆಗಲ್ಲ ಅದರಲ್ಲಿ.
ಮೊನ್ನೆ ಏನಾಯ್ತು, ಆರು ಜನ ಹೇಗದು?
ಆರು ಜನ
ಹಾ,
ಅದು ಸ್ಟಾಪ್ ಆಗಿತ್ತು. ಸ್ಟಾಪ್ ಆದಾಗ ಒಳ ನೀರು
ಅವರಿಗೆ ಗೊತ್ತಿಲ್ಲ ಇದು ಸೈಫಾನ್ ಡ್ಯಾಮ್ ಅಂತ ಹೇಳಿ. ಸ್ವಯಂಚಾಲಿತ ಗೇಟ್ ಅಂತ ಗೊತ್ತ?
ಸ್ವಯಂ ಚಾಲಿತ ಸರ್. ನಮ್ಮ ಸುತ್ತಮುತ್ತ ನಮ್ಮ ತುಮಕೂರು ಜಿಲ್ಲೆ ಅಲ್ಲ, ನಮ್ಮ ಕರ್ನಾಟಕ ಇದರಲ್ಲೇ ಗೊತ್ತು ಸ್ವಯಂ ಚಾಲಿತ ಅಂತಂದರೆ. ಕೆ ಆರ್ ಎಸ್ ಅಲ್ಲೂ ಇಲ್ಲ ಈ system. K R S, Kabini, Hemavathi, ನೀವು ಯಾವುದೇ ಡ್ಯಾಮ್ಗೆ ಹೋಗಿ ಈ ಸಿಸ್ಟಮ್ ಇಲ್ಲ. ಜಪಾನಲ್ಲಿ ಒಂದು, ಇಂಡಿಯಾದಲ್ಲಿ ಇದೆ ಒಂದು, ಎರಡೇ ಇರೋದು, ಎರಡೇ ಇರೋದು
ಎರಡೇ ಇರೋದು. ಇದು ಯಾವ ನದಿಗೆ ಡ್ಯಾಮ್ ಇದು?
ಸರ್. ಇದು ಶಿಂಷಾ ನದಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟಿರೋದು.
ಶಿಂಷಾ ನದಿ.
ಹೌದು, ಇದು ಸೀದಾ ಶಿವನ ಸಮುದ್ರ ಬ್ಲಫ್.
ಹೌದಾ?
ಹೌದು, ಶಿವ ಶಿವ ಸಮುದ್ರ ತಮಿಳ್ನಾಡಿಗೆ ಹೋಗುತ್ತೆ ಒಳಹರಿವು,
ಸೀದಾ ಶಿವನ ಸಮುದ್ರ ಇದು. ಅದರ ಅರ್ಥ ನೀವು ಶಿವನ ಸಮುದ್ರ ಅಂತ ಹೇಳ್ಬಿಟ್ರೆ ಸೀದಾ ಇದಕ್ಕೆ ಹೊಗೇನಕಲ್ ಫಾಲ್ಸ್.
ಹೊಗೇನಕಲ್ ಫಾಲ್ಸ್. ಅಲ್ಲಿ ನಮ್ಮದು ಡ್ಯಾಮ್ದು, ನಮ್ಮ ಮಾರ್ಕೋನಹಳ್ಳಿ ಜಲಾಶಯದ ಇದೆ ಬೋರ್ಡೇ ಇದೆಯಲ್ಲ ಅಲ್ಲಿ.
ಹಾ ಹಾ, ಇದಕ್ಕೆ ಕಾವೇರಿ ನದಿ ನೀ
ಹೌದು, ಆರ್ನೂರ ಮೂವತ್ತೇಳು ಕೆರೆ ನೀರು ಬರೋದು ಇದಕ್ಕೆ. ತುಮಕೂರಿಂದನೂ ಬರುತ್ತೆ, ತುಮಕೂರಿಂದನೂ ಬರುತ್ತೆ, ಸಿದ್ಧಗಂಗೆ, ಶಿವಗಂಗೆ ಆ ಕಡೆ ಎಲ್ಲ ಬಂದು ಮಿಕ್ಕಿದ್ದು. ಆಮೇಲೆ
ಇದು ಹುಟ್ಟುದು ಎಲ್ಲಿ ಶಿಂಷಾ? ಓ, ತುಮಕೂರು.
ಅಲ್ಲಿಂದನೇ ಅಲ್ಲಿಂದನೇ ಹುಟ್ಟೋದು.
ಅತಿ ಹೆಚ್ಚು ಹರಿಯುವುದು ಸಮಯ
ಅತಿ ಹೆಚ್ಚು ಇವಾಗ ಒಂದು ತಿಂಗಳಿಂದ ಹರಿತಾ ಇದೆ ಈ ಟೈಮೇ.
ಅಂದ್ರೆ ಸೆಪ್ಟೆಂಬರು ನವೆಂಬರ್ ತಿಂಗಳು.
ಆ ಸೆಪ್ಟೆಂಬರ್, ನವಂಬರು, ಜನವರಿ ತನಕ ಹರಿಯುತ್ತೆ.
ಅದೇ ಮಾರ್ಚಿ ಬಂದ್ರೆ ಹೇಗಿರುತ್ತೆ?
ಮಾರ್ಚಿಗೆ ಬಂದರೆ ಮಾಲ್ ನಾರ್ಮಲ್ ಆಗಿರುತ್ತೆ, ಅಲ್ಲಿ ಇಲ್ಲೇನು ಇರಲ್ಲ. ಅವಾಗ ನೀವೇ ಬೇಕಾದ್ರೆ ಡೈ ಹೊಡಿಬೋದು, ಅವಾಗ ಏನು ನೀರಿರಲ್ಲ ಅಲ್ಲಿ, ಎಲ್ಲ ಫುಲ್ಲು ಬಂಡೆ ಕಲ್ಲುಗಳಿರುತ್ತಲ್ಲ, ಡೈ ಹೊಡಿಬೋದು, ಕೈ ಕಾಲು ಮುರ್ಕೋಬೋದು ಅಷ್ಟೇ ಅಷ್ಟೇ.
ಡೈ ಏ ಅಷ್ಟೇ. ಆದ್ರೆ ಡ್ಯಾಮಿನ ವಿನ್ಯಾಸ ತುಂಬಾ ಅದ್ಭುತವಾಗಿದೆ.
ಇಲ್ಲ ಸರ್, ಡ್ಯಾಮಿನ ವಿನ್ಯಾಸ ಅಂತಂದರೆ ಇದು ದೈವ ಕೃಪೆ. ಅಂದರೆ ಇಲ್ಲಿ ಪಾಂಡವರು ನೆಲೆಸಿದ ಜಾಗ ಇತ್ತು ಇದು. ನಾನು ಸುಳ್ಳು ಹೇಳ್ತಾ ಇಲ್ಲ, ಸತ್ಯ ಇದು. ಇಲ್ಲಿ ಇದು ಸ್ಥಳನೂ ಇದೆ, ಅದು ಪಾಂಡವರು ನೆಲೆಸಿದ ಸ್ಥಳ. ಆ ಕಡೆ ಭೂಮಿ ಏನಿದೆಯಲ್ಲ ಅಲ್ಲಿ ನಮ್ಮೂರವ್ರಿಗೆ ಎಷ್ಟೋ ಜನಕ್ಕೆ ಚಿನ್ನ ಎಲ್ಲ ಸಿಕ್ಕಿದೆ ಅಲ್ಲಿ, ಎಷ್ಟೋ ಜನಕ್ಕೆ ಅದು ಭೂಮಿ ಉಳುಮೆ ಮಾಡುವಾಗ. ಇದು ಪಾಂಡವರು ನೆಲೆಸಿದ ಸ್ಥಳ. ಹಿಂದ್ಗಡೆ ಕೆರೆ ಮೇಲೆ, ನಮ್ಮ ಕೆರೆ ಮೇಲೆ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಈ ಕೆರೆನ ಕೆ ಆರ್ ಎಸ್ಗಿಂತ ಡಬಲ್ ಕೆರೆ ಮಾಡಬೇಕು ಅಂತ ವಿಶೇಷ ಪ್ಲಾನ್ ಇದ್ದಿದ್ದು. ನೋಡಿ, ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟ ಶ್ರೀನಿವಾಸ ಸ್ವಾಮಿ ಬೆಟ್ಟ, ಈ ಬೆಟ್ಟಕ್ಕೂ ಆ ಬೆಟ್ಟ ಅಲ್ಲಿ ಕಾಣ್ತಾ ಇದೆ ನೋಡಿ, ಹದ್ದಿನಕಲ್ ಹನುಮಂತರಾಯ, ಆ ಬೆಟ್ಟಕ್ಕೂ ಆ ಬೆಟ್ಟಕ್ಕೂ ಏರಿ ಮಾಡ್ಬೇಕು ಅಂತ ಮಾಡಿ ಮಾಡಿದ್ದು. ಕೆ ಆರ್ ಎಸ್ಗಿಂತ ದೊಡ್ಡ ಎರಡರಷ್ಟು ಕೆರೆ ಆಗ್ಬೇಕಾಯ್ತಿದ್ದು. ಸಿದ್ಧಲಿಂಗೇಶ್ವರ ಸ್ವಾಮಿ ಮುಳುಗೋಗುತ್ತೆ ಅಂತ ಒಂದೇ ಕಾರಣಕ್ಕೋಸ್ಕರ ಈ ಸಿಸ್ಟಮ್ ಮಾಡಿರೋದು.
ಹಿನ್ನೀರಲ್ಲಿ ಮುಳುಗೋಗುತ್ತಂತೇಳಿ ಈ ಸೈಫನ್ ಡ್ಯಾಮ್ ನ ನಿರ್ಮಾಣ ಮಾಡಿದ್ದು.
ಹೌದು ಹೌದು
ನೀರು ಒಂದ್ ವೇಳೆ ಹಿಂದೆ ಜಾಸ್ತಿ ಆದ್ರೆ, ಅಂದ್ರೆ ಈ ಇದ್ರದ್ದು ಮಟ್ಟ ಜಾಸ್ತಿ ಆಯ್ತಂದ್ರೆ ನೀರೇನಾದ್ರೆ ಜಾಸ್ತಿ ನಿಲ್ಲುತ್ತೆ.
ಹೌದು, ಮಟ್ಟ ಜಾಸ್ತಿ ಆಯಿತು ಅಂದರೆ ಫುಲ್ಲು ಇದಾಗುತ್ತೆ. ಹೌದು
ಅದಕ್ಕೆ ಇದು ಆಟೋಮೆಟಿಕ್ ಅಂತ ಹೇಳಿದ್ರೆ ಸ್ವಯಂ ಚಾಲಿತವಾಗಿ ನೀರು ಓಪನ್ ಆಗುತ್ತೆ.
ಹೌದು.
ಇಲ್ಲ ಅಂದ್ರೆ
ಇಲ್ಲ ಅಂದರೆ ಯಡೂರು ಮುಳುಗೋಗುತ್ತೆ ಸರ್, ಮುಳುಗೋಗುತ್ತೆ, ಎಲ್ಲ ಫುಲ್ ನೆಲಸಮ ಆಗುತ್ತೆ.
ಹಾ. ತಮ್ಮ ಹೆಸರು ಸ್ವಾಮಿ?
ಸರ್ ನಾಗರಾಜ್ ಸರ್.
ಏನ್ ಮಾಡ್ಕೊಂಡಿದ್ದೀರಾ?
ಸರ್ ನಾವು ಕೃಷಿಕ.